SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ದೊಣ್ಣಹಳ್ಳಿ ಗ್ರಾಮದಲ್ಲಿ ದೊಣ್ಣಹಳ್ಳಿ ಯುವಕರ ಬಳಗದ ವತಿಯಿಂದ"ಸಿಂಧೂರ" ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕ ಎಂ ರಾಜಣ್ಣ, ಸ್ಕೂಲ್ ದೇವರಾಜ್, ಕನಕ ಪ್ರಸಾದ್, ರಾಮಣ್ಣರವರು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಎಂ ರಾಜಣ್ಣರವರು, ಕ್ರೀಡೆಗಳು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಹಕಾರಿಯಾಗಿದ್ದು, ಕ್ರೀಡೆಯನ್ನು ಕ್ರೀಡೆಯಾಗಿ ಸ್ವೀಕರಿಸಿ, ಕ್ರೀಡೆಯಿಂದ ದೇಹದ ಸರ್ವತೋಮುಖ ಅಭಿವೃದ್ಧಿಯಾಗುತ್ತದೆ. ಕ್ರೀಡೆಯಲ್ಲಿ ಭಾಗಿಯಾದರೆ ಎಲ್ಲಾ ರೀತಿಯ ಶಕ್ತಿ ಬರುತ್ತದೆ. ಗ್ರಾಮೀಣ ಭಾಗದ ಮಕ್ಕಳು ವಿದ್ಯಾ ಚಟುವಟಿಕೆಗಳ ಜೊತೆಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗಿಯಾದರೆ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ ಎಂದು ತಿಳಿಸಿದರು.
ಅವರ ಮಾರ್ಗದರ್ಶನದಲ್ಲಿ ಅವರ ಹುಡುಗರು, ವಿಶೇಷವಾಗಿ ಆ ಗ್ರಾಮದ ಎಲ್ಲ ಹುಡುಗರು ಸೇರಿ ಒಂದು ಕ್ರಿಕೆಟ್ ಕ್ರೀಡೆಯನ್ನ ಒಂದು ಆಯೋಜಿಸಬೇಕಂದಾಗ ನಾವೆಲ್ಲರೂ ಕೂಡ ಅವರಿಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿ ನಾವೆಲ್ಲರೂ ಬಂದು ಇವತ್ತು ಉದ್ಘಾಟನೆ ಮಾಡಿದೀವಿ. ಈ ಒಂದು ಕಾರ್ಯಕ್ರಮ ಅಂದ್ರೆ ಕ್ರೀಡೆ ಅನ್ನೋದು ಬಹಳಷ್ಟು ನಮ್ಗೆಲ್ಲ ಗೊತ್ತಿದೆ. ಇವತ್ತು ಕ್ರೀಡೆಯಲ್ಲಿ ಮನುಷ್ಯನ ಎಲ್ಲ ಚಟುವಟಿಕೆಗಳು ಬರುತ್ತವೆ. ದೈಹಿಕವಾಗಿ, ಮಾನಸಿಕವಾಗಿ, ಆರೋಗ್ಯಕರವಾಗಿ ಉತ್ತಮವಾದ ಕ್ರೀಡಾಪಟು ಅಂದ್ರೆ ಎಲ್ಲ ರೀತಿಯಲ್ಲೂ ಕೂಡ ಸರ್ವತೋಮುಖ ಅಭಿವೃದ್ಧಿ ಆಗ್ತದೆ. ವಿಶೇಷವಾಗಿ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗಿಯಾದ್ರೆ, ಕ್ರೀಡೆಗಳಲ್ಲಿ ಭಾಗಿಯಾದ್ರೆ ಅವರಿಗೆಲ್ಲ ರೀತಿಯಲ್ಲೂ ಕೂಡ ಶಕ್ತಿ ಬರ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು ತಮ್ಮ ಏನು ವಿದ್ಯಾ ಚಟುವಟಿಕೆಗಳ ಜೊತೆಗೆ, ಅಭ್ಯಾಸದ ಜೊತೆಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗಿಯಾದ್ರೆ ಅವರು ಅಷ್ಟಂತೂ ಎಲ್ಲ ರೀತಿಯಲ್ಲೂ ಕೂಡ ಅವರು ಉತ್ತಮವಾದ ಒಂದು ವ್ಯವಸ್ಥೆಯನ್ನ ಅವ್ರು ಕಲ್ಸ್ಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ದೊಣ್ಣೆಯಲ್ಲಿ ಸಿಂಧೂರು ಕ್ರಿಕೆಟ್ ಕಪ್ ಟೂರ್ನಮೆಂಟ್ ಅನ್ನ ಎಲ್ಲ ಯುವಕರು ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ಆಯೋಜಿಸಿದ್ದಾರೆ. ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಇವತ್ತು ಕೇವಲ ಕ್ರೀಡೆಯನ್ನ ಕ್ರೀಡೆಯಾಗಿ ತಗೋಬೇಕು. ನಾವು ಏನು ನಮ್ಮಲ್ಲಿ ಹೇಳ್ತಾರೆ, sports is always in spiritual ಆಗಿರ್ಬೇಕು, ಅದೇ ಸ್ಪೋರ್ಟಿವ್ ಆಗಿರ್ಬೇಕಂತೇಳಿ. ಇದು ಒಂದು ಆಧ್ಯಾತ್ಮಿಕವಾಗಿಯೂ ನಮ್ಗೆ ಬೆಳೀತದೆ ಮತ್ತು ದೈಹಿಕವಾಗಿಯೂ ಬೆಳಿತೀವಿ. ಎಲ್ಲ ರೀತಿಯಲ್ಲೂ ಕೂಡ ನಮ್ಗೆ ಇದು ಒಂದು ಸಹಕಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಗ್ರಾಮದ ವಿಶೇಷವಾಗಿ ಬಹಳಷ್ಟು ಜನ ಯುವಕರು ಈ ಒಂದು ಸುಮಾರು 40 ತಂಡಗಳು ನೋಂದಣಿ ಮಾಡಿದರಂತೆ. ಆ 2 ದಿನಗಳ ಕಾಲ ಈ ಕ್ರೀಡಾಕೂಟ ನಡೀತದೆ. ಅದಾದ ನಂತರ ಸಮಯ ನೋಡಿಕೊಂಡು ಮತ್ತೆ ಇನ್ನೊಂದು ಯಾವ ರೀತಿಯಾದ ಒಂದು ವ್ಯವಸ್ಥಾಪಕರಿದ್ರೆ, ಆಯೋಜಕರಿದ್ರೆ ಅವರು ತೀರ್ಮಾನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಈ ಕ್ರೀಡಾ ಒಂದು ಕಾರ್ಯಕ್ರಮ ನಡೀತವೆ. ನನ್ನ ಎಲ್ಲ ಮನವಿ ಮಾಡೋದಷ್ಟೇ, ಕ್ರೀಡೆಯನ್ನು ಕ್ರೀಡೆಯಾಗಿ ಒಂದು ನೀವು ಅದನ್ನು ಸ್ವೀಕಾರ ಮಾಡಿ ಎಲ್ಲರೂ ಕೂಡ ಅದೇನು ಎಲ್ಲ ನಮ್ಮ ಕ್ರೀಡೆಗಳಲ್ಲಿ ಎಲ್ಲ ರೀತಿ ಯಾವ ರೀತಿ ಇರ್ತಾರೆ, ಅದನ್ನು ಅಂಪೈರ್ ತೀರ್ಮಾನ ಅಂತಿಮ ಅಂತ ಇರ್ತದೆ. ಅದೇ ರೀತಿ ತಾವೆಲ್ಲರೂ ಕೂಡ ಸಹಕರಿಸಿ ಈ ಏನು ವ್ಯವಸ್ಥಾಪಕ ತಾವಿದ್ರಿ, ತಾವು ಕೂಡ ತಾಳ್ಮೆಯಿಂದ ಜವಾಬ್ದಾರಿಯುತವಾಗಿ ಎಲ್ಲ ಒಂದು ಕ್ರೀಡೆಯನ್ನ ಯಶಸ್ವಿಯಾಗಿ ನಡೆಸಲಿ. ಆ ನಿಟ್ಟಿನಲ್ಲಿ ಇದು ಕೇವಲ ಯಾವುದೋ ಒಂದು ಮೋಜು ಮಸ್ತಿಗಲ್ಲ, ಇದು ಒಂದು ಕ್ರೀಡೆಯಲ್ಲೇ ಆಡೋದ್ರಿಂದ ಮನುಷ್ಯನ ಸರ್ವತೋಮುಖ ಅಭಿವೃದ್ಧಿ ಆಗ್ತದೆ. ಅದನ್ನು ಗಮನದಲ್ಲಿಟ್ಕೊಂಡು ತಾವೆಲ್ಲರೂ ಕೂಡ ಕೆಲಸ ಮಾಡಬೇಕು. ಅತ್ಯಂತ ಯಶಸ್ವಿಯಾಗಿ ಈ ಕ್ರೀಡಾಕೂಟವನ್ನು ತಾವು ನಡೆಸ್ಕೊಡ್ಬೇಕು. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ನಮ್ಮ ಎಲ್ಲ ನಮ್ಮ ಕ್ಷೇತ್ರದ ಏನು ನಮ್ಮ ಯುವ, ವಿಶೇಷವಾಗಿ ಯುವ ಮಿತ್ರರು, ನಮ್ಮ ಪಕ್ಷದ ಮುಖಂಡರು ಹೋಬಳಿ ಮಟ್ಟದಲ್ಲಿ ಅಥವಾ ಅವರ ಮಾಡಿದಾಗ ನಾವೆಲ್ಲರೂ ಕೂಡ ಅವ್ರ ಜೊತೆ ಸಹಕರಿಸ್ತೀವಿ. ಎಲ್ಲರೂ ಕೂಡ ಒಟ್ಟಾಗಿದ್ದು ಈ ಏನು ವಿಶೇಷವಾಗಿ ಯುವ ಶಕ್ತಿಯನ್ನ ಕ್ರೀಡಾ ಪ್ರೋತ್ಸಾಹ ಕೊಡಬೇಕು, ಕ್ರೀಡೆಯಲ್ಲಿ ಅವರು ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಬೆಳಿಬೇಕು. ಅದಕ್ಕೆ ನಾವೆಲ್ಲ ಕೂಡ ಸಹಕಾರ ಕೊಡೋಣ ಅಂತ ಮನವಿ ಮಾಡ್ತಾ.
ಸ್ಕೂಲ್ ದೇವರಾಜ್ ರವರು ಮಾತನಾಡಿ, ನಮ್ಮ ತಾಲೂಕಿನ ಗಡಿಭಾಗವಾದ ದೊಣ್ಣಹಳ್ಳಿ ಗ್ರಾಮದಲ್ಲಿ ಸಿಂಧೂರ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನ ಆಯೋಜನೆ ಮಾಡಿರುವುದು ಹೆಮ್ಮೆಯ ವಿಷಯ. ಯಾವುದೇ ರೀತಿಯ ಪ್ರಚಾರಕ್ಕೆ ಈ ಟೂರ್ನಿಮೆಂಟ್ ಅನ್ನು ಆಯೋಜನೆ ಮಾಡದೆ ದೇಶದ ಅಭಿವೃದ್ಧಿಗೆ ಈ ಟೂರ್ನಿಮೆಂಟ್ ಅನ್ನು ಆಯೋಜನೆ ಮಾಡಿರುವುದರಿಂದ ಬಹಳಷ್ಟು ಖುಷಿಯಾಗಿದೆ ಎಂದರು.
ದೊಣ್ಣಹಳ್ಳಿ ಯುವಕರು ಗೆಳೆಯರ ಬಳಗ ಅಂತ ಹೆಸರಿಟ್ಕೊಂಡು ಒಂದು ಸಿಂಧೂರ ಕಪ್ ಅಂತೇಳಿ ಕ್ರಿಕೆಟ್ ಕ್ರೀಡಾ ಆಯೋಜನೆ ಮಾಡಿದ್ದಾರೆ. ಬಟ್ ಇದರಲ್ಲಿ ವಿಶೇಷತೆ ಏನಂದ್ರೆ, ಇವತ್ತು ಕುಂದಗುರ್ಕಿ ಒಂದು ನಮ್ಮ ತಾಲೂಕಿನ ಕಡೆಯ ಭಾಗ, ಬಾರ್ಡರ್ ಅನ್ಬೋದು, ಒಂದು ಎರಡು ಹಿಂದಕ್ಕೆ. ಆದ್ರೂ 40 ತಂಡಗಳು ಭಾಗವಹಿಸಿದ್ರಿಂದ ಬಹಳ ಖುಷಿ ಆಯ್ತು. ಜೊತೆಯಲ್ಲಿ ಇವತ್ತು ಏನು ಪ್ರತಾಪ್ ಜೊತೆ ಮಾತಾಡಿದಾಗ, ಅಣ್ಣ ಸಿಂಧೂರ್ ಕಪ್ ಅಂತೇಳಿ ಇಡೋಣ ಅನ್ಕೊಂಡಿದೀವಿ ಅಂದ್ರು. ನಾನು ಬಹಳ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ಯುವಕರಿಗೆ ಆ ಮನಸ್ಥಿತಿ ಬಂದಿದೆಯಲ್ಲ, ಸಿಂಧೂರ್ ಅಂದ್ರೆ ಏನು ಇವತ್ತು ಎಲ್ಲರೂ ಅರಿವು ಮಾಡ್ಕೊಡ್ಬೇಕು. ಯಾಕಂದ್ರೆ ಇವತ್ತು ಏನು ನಮ್ಮ ಹೆಣ್ಣು ಮಕ್ಕಳ ಸಿಂಧೂರ ನಡೆದಂತ ವೀರಾಂಗಗಳನ್ನ ಹೇಗೆ ಸದಬಡಿದ್ರು ಎಲ್ಲಾರು ಗೊತ್ತಿರೋ ವಿಷಯ. ನಾವು ನೋಡಿ ಇಡೀ ಪ್ರಪಂಚ ನೋಡಿದ್ದಾರೆ. ಇವತ್ತು ಬೇರೆ ವಿದೇಶಗಳಲ್ಲೆಲ್ಲ ಇವತ್ತು ನಮ್ಮ ಭಾರತ ಶಕ್ತಿ ಪ್ರಚಾರ ಆಗಿದೆ. ಇವತ್ತು ಭಾರತ ಅಂದ್ರೆ ಏನೋ ಕಡೆ ಇವತ್ತು ಎಲ್ಲರೂ ಭಾರತ, ನಿನ್ನೆ ಒಂದು ಆರ್ಟಿಕಲ್ ನೋಡ್ತಾ ಇದ್ವಿ, ನಾವು 1000 ಕೋಟಿ ಇದು ಖರ್ಚು ಮಾಡಿದ್ದು 1 ಲಕ್ಷ ಆರ್ಡರ್ ಬಂದಿದೆ ನಮ್ಮ ಎಕ್ವಿಪ್ಮೆಂಟ್ಸ್. ಏನು ಬ್ರಹ್ಮೋಸ್ ಓವರ್ ಆಲ್ ಅಂದ್ರೆ ನಮ್ಮ ಏನು ಮಿಲಿಟರಿ ಎಕ್ವಿಪ್ಮೆಂಟ್ಸ್ಗೆ ವ್ಯಾಲ್ಯೂ ಜಾಸ್ತಿ ಆಗಿದೆ. ಎಲ್ಲಾರು ಹೇಳಿದ್ರು ಅಯ್ಯೋ ಏನಪ್ಪಾ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಹೋಗ್ತಾರೆ. ಈಗ ನಮ್ಮ ದೇಶದಲ್ಲಿ ಗೊತ್ತಿರ್ಬೋದು, ಯಾಕಂದ್ರೆ ನಾವು ಇತಿಹಾಸದಲ್ಲಿ ಹಂಗೆ ಇದೆ. ಯಾಕಂದ್ರೆ ಕೆಟ್ಟದು ಹೇಳ್ತಾರೆ, ಒಳ್ಳೇದು ಹೇಳ್ತಾರೆ. ಹಾಗಾಗಿ ಜೊತೆಯಲ್ಲಿ ಇವತ್ತು ಏನು ಹುಡುಗರು ಸಿಂಧೂರ್ ಕಪ್ ಅಂತೇಳಿ ಮಾಡಿದಿರಿ, ಜೊತೆಯಲ್ಲಿ ಏನೇ ಇದಾದ್ರೂ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಆತ್ಮಸ್ಥೈರ್ಯಗೋಸ್ಕರ ಒಂದು ಸಿಂಧೂರ್ ಕಪ್ ಇಟ್ಕೊಂಡಿದ್ರಿ. ಜೊತೆಯಲ್ಲಿ ಇವತ್ತು ಎಲ್ಲಾ ದೊಣ್ಣಹಳ್ಳಿ ತಾಲೂಕಿನವರು, ಗ್ರಾಮ ಸುತ್ತಮುತ್ತ ಊರುಗಳು ಯುವಕರೆಲ್ಲ ಸೇರಿದಿರಿ, ತುಂಬಾ ಸಂತೋಷ ಆಯ್ತು. ಜೊತೆಯಲ್ಲಿ ನಮಗೂ ಒಂದು ಅವಕಾಶ ಇಲ್ಲಿ ಬಂದು ಕರೆದು ಅವಕಾಶ ಮಾಡಿಕೊಟ್ಟಿದ್ರಿ. ಹಂಗಾಗಿ ಏನಿವತ್ತು ಏನೇ ಆಡ್ಬೇಕಾದ್ರೆ ಏನೇ ವೈಮನಸ್ಸು ಬಂದ್ರು ಎಲ್ಲಾದ್ರೂ ದೇಶಕ್ಕೋಸ್ಕರ ಅಂತೇಳಿ ಎಲ್ಲ ಸಮಾಧಾನ ಆಗಿದೆ. ಯಾರೇ ಗೆದ್ರು ದೇಶಕ್ಕೋಸ್ಕರ. ಇವತ್ತು ಸಿಂಧೂರ್ ಕಪ್ಪು ಯಾರು ಸ್ವಂತಕ್ಕೋಸ್ಕರ ಇಲ್ಲ, ನಿಮ್ ಟೀಮ್ ಯಾರು ಹೆಸರು ಇಲ್ಲ, ಏನೇ ಗೆದ್ರು ಇವತ್ತು ಸಿಂಧೂರ್ ಕಪ್ಪು. ಹಾಗಾಗಿ ಇವತ್ತು ಏನು ಎಲ್ಲ ಯುವಕರಿದ್ದೀರಿ, ಬಿಸಿರಕ್ತ ಇರ್ತದೆ, ಯಾರು ಗಲಾಟೆ ಏನು ಮಾಡ್ಕೋಬೇಡಿ, ಎಲ್ಲಾರು ಏನು ದೇಶಕ್ಕೋಸ್ಕರ ಆಡ್ತಾ ಇದೀವಿ ಅಂತೇಳಿ, ಯಾರೇ ಗೆದ್ರು ದೇಶಕ್ಕೋಸ್ಕರ ಅರ್ಪಣೆ ಮಾಡ್ತಾ ಇದೀವಿ ಅಂತೇಳಿ ಸಂತೋಷದಿಂದ ಎಲ್ಲರೂ ನಾವು ದೇಶ. ಇವತ್ತು ಇನ್ನೊಂದು ಹೇಳ್ಬೋದು, ಇಲ್ಲಿ ಬಂದಾಗ ಇವತ್ತು ಹೆಂಗೆ ನಮ್ಮ ಸೈನಿಕರು ಯುದ್ಧ ಮಾಡಿ ಗೊತ್ತಿದ್ದು ಯುದ್ಧ ಮಾಡ್ಕೊಂಡ್ ಬಂದ್ರು, ಆ ತರ ಪ್ರಚಾರಕ್ಕೋಸ್ಕರ ಮಾಡ್ತಾ ಇಲ್ಲ ಇಲ್ಲಿ. ಯಾರು ಪ್ರಚಾರಕ್ಕೋಸ್ಕರ ಇವತ್ತು ಸಿಂಧೂರ್ ಕಪ್ ಇಟ್ಟಿಲ್ಲ, ಯಾರು ವೈಯಕ್ತಿಕ ಪ್ರಚಾರ ಇಲ್ಲ ಇಲ್ಲಿ. ಒಂದ್ ದೇಶಕ್ಕೋಸ್ಕರ ಅಂತೇಳಿ ಹೆಸರಿಟ್ಕೊಂಡು ಮಾಡ್ತಾ ಇದಾರೆ. ಅದಕ್ಕಿಂತ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಹಂಗಾಗಿ ಬಹಳ ಖುಷಿ ಆಗ್ತದೆ ಇವತ್ತು ದೊಡ್ಡ ಯುವಕರಿಗೆ. ಅದು ನನ್ನ ಕೃತಜ್ಞತೆಗಳು ಹೋಗ್ತೀನಿ. ಯಾಕಂದ್ರೆ ಯಾರು ವೈಯಕ್ತಿಕ ಹೆಸರಿಲ್ಲ ಇಲ್ಲಿ. ಸಿಂಧೂರ ಸಿಂಧೂರ ಅನ್ನೋದು ಅದರಲ್ಲೇ ಶಕ್ತಿ ಇದೆ. ಹಾಗಾಗಿ ಇವತ್ತು ಯುವಕರಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಎಲ್ಲ ಇದೇ ತರ ಯುವಕರು ದೇಶಕ್ಕೋಸ್ಕರ ಕೆಲಸ ಮಾಡೋದಾಗ್ಲಿ, ಜೊತೆಯಲ್ಲಿ ಮುಂದಿನ ನೀವು ಯುವಕರು ಏನಾಡುತ್ತೆ, ನಾವು ದೇಶ ಸೇವೆ ಮಾಡೋಂತ, ನಾವೆಲ್ಲ ವಯಸ್ಸಾಗಿದೆ ಹೋಗಕ್ಕಾಗಲ್ಲ, ನೀವು ನಾವು ದೇಶ ಸೇವೆ ಮಾಡಕ್ಕೆ ಅವಕಾಶ ಸಿಕ್ಕಿ ಹೋಗೋಣ ಅಂತ ಹೇಳಿ ಎಲ್ಲರೂ ಪ್ರಯತ್ನ ಪಡಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಅಬ್ಲೂಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕನಕ ಪ್ರಸಾದ್ ಮಾತನಾಡಿ, ಸಿಂಧೂರ ಕ್ರಿಕೆಟ್ ಟೂರ್ನಿಮೆಂಟ್ನಲ್ಲಿ ಭಾಗವಹಿಸಿದ್ದ ಎಲ್ಲ ತಂಡಗಳಿಗೆ ಶುಭ ಹಾರೈಸಿದ್ರು.
ಇದೀವಿ ಅಂತ ಸ್ವಲ್ಪ ಯೋಚನೆ ಮಾಡ್ಬೇಕು. ನಾನು ಅನ್ಕೊಂಡೆ, ರಾಮಣ್ಣವರು, ಪ್ರತಾಪ್ ಅವರೆಲ್ಲ ಹಿಂಗಿದ್ದೆ ಅಂತ, ಎಲ್ಲಿ ಆಡಿರ್ತಾರಪ್ಪ, ಎಲ್ಲಿದೆ ಅಲ್ಲಿ ಸ್ಕೂಲ್ ಇಲ್ವೇ, ಇದು ಇಲ್ವೇ ಅಂತ ಅನ್ಕೊಂಡೆ. ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಯಾರೋ ಜಮೀನನ್ನು ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದೀರಿ ಅಂತಂದ್ರೆ ನಂಗೆ ಬಂದ ತಕ್ಷಣ ತುಂಬಾ ಖುಷಿ ಆಯ್ತು, ಎಷ್ಟು ಚೆನ್ನಾಗಿ ಮಾಡಿದ್ದೀರಪ್ಪ ಅಂತ. ದೇವ್ರು ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಏನು ಸಿಂಧೂರ್ ಕಪ್ ಕ್ರಿಕೆಟ್ ಟೂರ್ನಿಮೆಂಟ್ ಬಂದಿರ್ತಕ್ಕಂಥ ಎಲ್ಲ ತಂಡಗಳಿಗೂ ಶುಭವಾಗ್ಲಿ. ಸ್ಪೋರ್ಟಿವ್ ಆಗಿ ತಗೊಂಡು ಎಲ್ಲ ಚೆನ್ನಾಗಿ ಆಡಿ, ಈ ವಾರ ಮುಂದಿನ ವಾರನೂ ಆಗ್ತದೆ ಅಂತ ಹೇಳ್ತಾ ಇದ್ರು. ಆಡ್ರಿ, ಫುಲ್ ಫೈನಲ್ಸ್ ನಾವು ಬರ್ತೀವಿ, ನಿಮ್ಮನ್ನ ನೋಡ್ತೀವಿ, ಎಲ್ಲ ಚೆನ್ನಾಗಿ ಆಡ್ರಿ ಅಂತ ಹಾರೈಸ್ತಾ ನಾನು ಎರಡು
ಸಿಂಧೂರ ಕ್ರಿಕೆಟ್ ಟೂರ್ನಿಮೆಂಟ್ನಲ್ಲಿ ತಾಲೂಕಿನ ವಿವಿಧ ಹಳ್ಳಿಗಳಿಂದ 40ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಿದ್ವು. ಮಾಜಿ ಶಾಸಕ ಎಂ ರಾಜಣ್ಣ, ಸ್ಕೂಲ್ ದೇವರಾಜ್ರವರು ಕ್ರಿಕೆಟ್ ಆಡುವ ಮೂಲಕ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ತಂದರು. ಈ ಸಂದರ್ಭದಲ್ಲಿ ದೊಣ್ಣಹಳ್ಳಿ ಗ್ರಾಮದ ಮುಖಂಡ ರಾಮಣ್ಣ, ನಡಪಿನಾಯಕನಹಳ್ಳಿ ಅಜಿತ್, ಶಿಡ್ಲಘಟ್ಟ ಭರತ್, ಎಗ್ ರೈಸ್ ಕಿರಣ್, ಮೇಲೂರು ಅನಿಲ್, ದ್ಯಾವಪ್ಪನಗುಡಿ ದೇವರಾಜು, ಗೊರಗುಮ್ಮನಹಳ್ಳಿ ವೆಂಕಟರೆಡ್ಡಿ, ಬುಡಗವಾರಹಳ್ಳಿ ಶ್ರೀನಿವಾಸ್, ಯಣ್ಣೂರು ರಾಮಕೃಷ್ಣಪ್ಪ ಸೇರಿದಂತೆ ಇನ್ನು ಅನೇಕ ಮುಖಂಡರು ಹಾಗೂ ದೊಣ್ಣಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
बोलो भारत माता की.
ಪ್ರದರ್ಶನ ಬಂದಿರತಕ್ಕಂತ ಅತಿಥಿಗಳಿಗೆ ಜನರಲ್ಲಿ ಎ ಟೀಮ್ ಮತ್ತು ಬಿ ಟೀಮ್ ಪರಿಚಯ. ಟೀಮ್ ಮತ್ತು ಬಿ ಟೀಮ್ ಯುವಕರು, ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳಿಗೆ ನಿರುತ್ಸಾಹ ಆಗಬಾರ್ದು. ಜನಹಳ್ಳಿ 3, ಮೂರನೇ ಟೀಮ್, ಮೂರನೇ ಸಿ ಪರಿಚಯ ಮಾಡಿಕೊಡ್ಬೇಕು.
B team, C team ಪರಿಚಯ ಮಾಡಿಕೊಡ್ಬೇಕು. ಇವರು ಕ್ರೀಡಾಭಿಮಾನಿಗಳು. ಇದರಲ್ಲಿ A team, B team, C team ಇವರನ್ನ ಪರಿಚಯ ಮಾಡಿಕೊಡ್ಬೇಕು. ನಂತರ ಸಾಂಕೇತಿಕವಾಗಿ ಪ್ರಾರಂಭವಾಗಲಿದೆ. ಅವರು ಬೌಲಿಂಗ್ ಒಳ್ಳೆ ಪಾಯಿಂಟ್.